ಆದರೆ ಮೊದಲನೇ ಅವ್ರು ಗೊತ್ತಿರೋದಕ್ಕೆ ಸಾಧ್ಯ ಇಲ್ಲ ಅಂತ ನನ್ನ ಭಾವನೆ. ಇವತ್ತಿನ ದಿವಸ ನಮ್ಮ ಕನ್ನಡ ಬಾವುಟದ ನಿರ್ಮಾತೃ ಯಾರು ಅಂತಂದರೆ ಯಾರಿಗೂ ಗೊತ್ತಿರಲಿಕ್ಕೆ ಸಾಧ್ಯ ಇಲ್ಲ. ಅವರೇ ಮಾ ರಾಮಮೂರ್ತಿಯವರು. ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ಹೊರ ಅನ್ಯ ಭಾಷಿಕರ ಹಾವಳಿ ಇದ್ದಿದ್ದರಿಂದ ಅವರು ನಮ್ಮ ಕನ್ನಡ ಬಾವುಟವನ್ನು ಅರಿಶಿನ ಕುಂಕುಮದ ಸಂಕೇತವಾಗಿ ನಿರ್ಮಾಣ ಮಾಡಿರ್ತಾರೆ. ಇವತ್ತಿನ ದಿವಸ ಹಾರಾಟ, ಹೋರಾಟ, ಕಿರ್ಚಾಟ, ನಮ್ಮ ಬಾವುಟವನ್ನು ಹಾಕ್ಕೊಂಡು ಶಲ್ಯನ ಹಾಕ್ಕೊಂಡು ಎಲ್ಲ ಮಾಡ್ತಾ ಇರ್ತೀವಿ ಅಂತಂದರೆ ಅವ್ರನ್ನ ಗುರುತಿಸೋಂಥ ಕೆಲಸ ಇದುವರೆಗೂ ಯಾರೂ ಮಾಡಿಲ್ಲ, ಮಾಡೋದು ಇಲ್ಲ. ಯಾಕೆಂದರೆ ಎಲ್ಲಿ ವ್ಯಾಪಾರ ಇರುತ್ತೆ, ಹಣ ಎಲ್ಲಿರುತ್ತೋ ಅಲ್ಲಿ ಒಳ್ಳೆ ಗುಣನೂ ಇರಲ್ಲ, ಅವ್ರು ಕೊಡೋಂಥ ಋಣನೂ ಇರಲ್ಲ. ಅದಕ್ಕೆ ಇವತ್ತಿನವರೆಗೂ ನಮ್ಮ ಸಂಸ್ಥೆ ಹತ್ತು ಸಾವಿರ ಜನಕ್ಕೆ ಪ್ರಶಸ್ತಿಯನ್ನು ವಿತರಣೆ ಮಾಡಿದ್ದೀವಿ. ಹಾಗೂ ಕರೋನಾ ವಾರಿಯರ್ಸ್ ಅಂತ ನಾವು ಗುರುತಿಸಿ ಅವ್ರಿಗೆ ನಾವು ರಾಜ್ಯ ಮಟ್ಟದಲ್ಲಿ ಸನ್ಮಾನ ಮಾಡಿರ್ತೀವಿ. ಯಾವ ರೀತಿ ಅಂತಂದರೆ, ದೇವರನ್ನ ನಾವು ಯಾರಾದರೂ ನೋಡಿದ್ದೀವಾ? ನೋಡಿದ್ದೀರಾ ದೇವ್ರನ್ನ ಯಾರಾದರೂ? ಅದಕ್ಕೆ ಮಾನವಂ ದೈವ ರೂಪೇಣ ಅಂತ ಅಂದ್ಬಿಟ್ಟು ಹೇಳ್ತಾರೆ. ಅದಕ್ಕೋಸ್ಕರ ನಾನು ಹೇಳಿದೆ ಆ್ಯಂಕರ್ ಬೇಕು, ಅವ್ರು ಬೇಕು ಅಂದರೆ ಇಲ್ಲ ಮೇಡಮ್, ಅದೆಲ್ಲ ಯಾರಿಗೂ ತೊಂದರೆ ಕೊಡಬಾರ್ದು. ಯಾಕೆಂದರೆ ಬಂದಿರೋರೆಲ್ಲ ನನ್ನ ದೇವರು, ನನ್ನ ದೇವರಿಗೆ. ಅದಕ್ಕೆ ನಾನು ಯಾವುದೇ ವೇದಿಕೆ ಮೇಲೆ ಕೂತ್ಕೊಳ್ಳೋದು ಕೂಡ ಇಲ್ಲ. ಇದು ಸತ್ಯ. ಯಾಕೆಂತಂದರೆ ನಾವೇ ಮುಂದಿನ ಜನ್ರೇಷನ್ಗೆ ಈ ವೇದಿಕೆ ಕಾರ್ಯಕ್ರಮಗಳಲ್ಲಿ ಯಾರಪ್ಪ ಅತಿಥಿಗಳು ಅಂತಂದರೆ, ಮುಖ್ಯ ಅತಿಥಿಗಳು ಅಂತಂದರೆ, ಸಿ ಸಾಂದರ್ಭಿಕವಾಗಿ ನಾವು ಗೌರವ ಕೊಡಲೇಬೇಕು. ಯಾಕೆಂದರೆ ನಮ್ಗೆ ಅಷ್ಟು ಸಹಕಾರ ಕೊಟ್ಟಿರ್ತಾರೆ. ಅದ ನಂತರ ಬರುವಂಥದ್ದೇ ನೀವೇ. ನೀವಿಲ್ಲ ಅಂದರೆ ಯಾವ ಕಾರ್ಯಕ್ರಮನೂ ಆಗೋದೇ ಇಲ್ಲ. ಒಂದು ಈ ವರ್ಷದಲ್ಲಿ ನಿಜವಾಗ್ಲೂ ಡಾಕ್ಟರ್ ಅನು ಮೇಡಮ್ ಅವರಿಗೆ ಚಪ್ಪಾಳೆ ಹೊಡಿಲೇಬೇಕು. ದಾಖಲೆ ಇದು. ಇವತ್ತವರೆಗೂ ನಾವು ನೂರು ಜನನ ಕೊಟ್ಟಿಲ್ಲ ಮೇಡಮ್. ಮೇಡಮ್ ಇನ್ನೊಂದು ತಿಳ್ಕೊಳ್ಳಿ, ಇದು ಯಾವುದೇ ರೀತಿಯಾದಂಥ ನಾವು ಉತ್ಪ್ರೇಕ್ಷೆಗೆ ಮಾತಾಡ್ತಾ ಇರೋದು ಅಥವಾ ಅತಿಶಯೋಕ್ತಿಗೆ ಮಾತಾಡ್ತಾ ಇರೋದು ಖಂಡಿತ ಅಲ್ಲ. ನಿಮ್ಮನ್ನು ಹೊಗಳೋದು, ಬಕೆಟ್ ಹಿಡಿಯೋದು ಆ ಥರ ಕೆಲಸ ನಮ್ಮಲ್ಲಿಲ್ಲ. ಯಾಕೆಂದರೆ ನಾನು ನನ್ನ ಕನ್ನಡವನ್ನು ಪ್ರತಿನಿಧಿಸಿದ್ದೀನಿ ಇಲ್ಲಲ್ಲ, ಹದಿನೆಂಟು ರಾಷ್ಟ್ರಗಳಲ್ಲಿ ನನ್ನ ಕನ್ನಡವನ್ನು, ನನ್ನ ಕನ್ನಡ ಧ್ವಜವನ್ನು ಎಲ್ಲೇ ಹೋದರೂ ನವೆಂಬರ್ ಕನ್ನಡಿಗ ಅಲ್ಲ, ನಾನು ನಂಬರ್ ಒನ್ ಕನ್ನಡಿಗ ಆಗೋದಕ್ಕೆ ನಾನು ಯಾವಾಗಲೂ ಇಷ್ಟಪಡ್ತೀನಿ.
ಸೊ ಆದ ಕಾರಣ ಅದು ನನ್ನ ನಾನೊಬ್ಬನೇ ಅಂತಾನೆ ಅಲ್ಲ, ನನ್ನ ಜೊತೆಲಿ ಯಾರೇ ಇವರೆಲ್ಲ ಯಾರೂ ಒಂದು ಸಣ್ಣ ಸಣ್ಣ ವ್ಯಕ್ತಿಗಳು ಸಣ್ಣ ಸಾಧನೆ ಮಾಡಿರೋ ಅಲ್ಲಿ ಖಂಡಿತ ಅಲ್ವೇ ಅಲ್ಲ. ಇವರು ಕನ್ನಡವನ್ನು ಉಳಿಸುವಂಥ ಕೆಲಸ ಇಪ್ಪತ್ತ ಮೂರಿಂದ ಇಪ್ಪತ್ತೈದು ವರ್ಷಗಳವರೆಗೂ ಕನ್ನಡ ಕನ್ನಡ ಅಂತ ಅಂದ್ಕೊಂಡು ಯಾವುದೇ ರೀತಿಯಾದಂತಹ ಅಪೇಕ್ಷೆ ಇಲ್ದಿರಂತಹ ಮಾಡಿದಂತಹ ಡಾಕ್ಟರ್ ಶ್ರೀನಿವಾಸರವರು ನನಗೆ ಬೆನ್ನೆಲುಬಾಗಿ ನಿಂತಿರ್ತಾರೆ. ಅದೇ ರೀತಿ ಸಸ್ಯಾಹಾರಿ ಜಿಮ್ ಬಾಡಿ ಬಿಲ್ಡರ್ ಅಂತ ಹೇಳಬೇಕು ಅಂತಂದರೆ ಯಾರು ಇವತ್ತಿನವರೆಗೂ ಸಾಧ್ಯನೇ ಇರೋದಿಲ್ಲ, ನಮ್ಮ ಬಿ ಕೆ ಪ್ರಕಾಶ್ ಭರದ್ವಾಜ್ರವರು. ಅದೇ ರೀತಿ ನಾನು ಸ್ನೇಹ ನಾಯಕ್ ಮೇಡಮ್ ಅವ್ರ ಬಗ್ಗೆ ಕೇಳಿದಾಗ ಅವ್ರು ಅದನ್ನೇ ಹೇಳಿದ್ರು, ಮೇಡಮ್ ವೆರಿ ಸಿಂಪ್ಲಿಸಿಟಿ, ಈ ರೀತಿ ಕಾರ್ಯಕ್ರಮಗಳಿಗೆ ನಿಜವಾಗ್ಲೂ ನೀವು ಸಪೋರ್ಟ್ ಮಾಡ್ತೀರಾ ಅಂತ ಹೇಳಿದ್ರು. ನನಗೆ ಬಹಳ ಖುಷಿ ಆಯಿತು ಮೇಡಮ್. ಹಾಗೆ ಎರಡು ಸಾವಿರದ ಹತ್ತೊಂಬತ್ತರಿಂದ ಇಪ್ಪತ್ತೊಂದರವರೆಗೂ ನಮ್ಮಲ್ಲಿ ಅವರು ಅಧ್ಯಕ್ಷರಾಗಿ ಯಾವುದೇ ರೀತಿಯಾದಂತಹ ಆ, ಅಪೇಕ್ಷೆ ಇಲ್ದಿರ, ಯಾವುದೇ ಹೆಸರು ಇಲ್ದಿರ, ಏನೂ ಇಲ್ದಿರ ರಾಷ್ಟ್ರ ಪ್ರಶಸ್ತಿ ವಿಜೇತರವರು. ನೀವು ಇವತ್ತು ಅವ್ರನ್ನ ಅವ್ರ ಬಗ್ಗೆ ಹೇಳಬೇಕು ಅಂತಂದರೆ ನಿಜವಾಗ್ಲೂ ಹೇಳ್ತೀನಿ, ನಮಗೆ ಬಹಳ ಹೆಮ್ಮೆ ಆಗುತ್ತೆ. ಏಕೆಂದರೆ ಅವರು ಒಬ್ಬ ರಾಷ್ಟ್ರಪತಿಯಿಂದ ಅವರು ರಾಷ್ಟ್ರ ಪುರಸ್ಕಾರವನ್ನು ಪಡೆದಿದ್ದಾರೆ ಅಂತಂದರೆ ನಮಗೆ ಹೆಮ್ಮೆ. ಉದ್ದೇಶ ಇಪ್ಪತ್ತ್ಮೂರು ವರ್ಷಗಳಿಂದ ನಾವು ಯಾವುದೇ ರೀತಿಯಾದಂತಹ, ಅದಕ್ಕೆ ನೋಡಿ ಒನ್ ಟೈಮ್ ಒನ್ ಟರ್ಮ್ ಮಾತ್ರ ಅಧ್ಯಕ್ಷರು, ಒನ್ ಟೈಮ್ ನಾವು ಸೆಕ್ರೆಟರಿ ಆಗಿದ್ವಿ. ಇವಾಗ ನಾನು ಏನೂ ಅಲ್ಲ, ಬರೀ ಸಂಸ್ಥಾಪಕ, ನಾನೊಬ್ಬ ಸೇವಕ. ಈ ಸೇವಕರಾಗಿ ನಾವು ಯಾವಾಗ ಕೆಲಸ ಮಾಡ್ತೀವೋ ನಿಮಗೆಲ್ಲ ಅದ್ರ ಬಗ್ಗೆ ಗೊತ್ತಿರುತ್ತೆ, ನಾನು ಹೇಳಲೇಬೇಕಾಗಿಲ್ಲ. ಇಲ್ಲಿ ಪ್ರತಿಯೊಬ್ಬರೂ ನರ್ಸಿಂಗಲ್ಲಿ ಸೇವೆ ಮಾಡಿರುವಂಥವ್ರು ಅಥವಾ ಬಹಳ ವಿಚಾರಗಳನ್ನು ತಿಳ್ಕೊಂಡಿರೋರು ಅಂತ ನನಗೆ ನೋಡ್ತಾ ಇದ್ದಾಗಲೇ ಗೊತ್ತಾಗ್ತಾ ಇದೆ. ಸೊ ಆದ್ದರಿಂದ ಸೇವೆ ಮಾಡೋರಿಗೆ ಸನ್ಮಾನ ಅನ್ನೋದೇ ನಮ್ಮ ಸಂಸ್ಥೆಯ ಉದ್ದೇಶ. ಇದರಲ್ಲಿ ಯಾವುದೇ ರೀತಿಯಾದಂತಹ ಉದ್ದೇಶ ನಮ್ಮಲ್ಲಿಲ್ಲ. ನಮ್ಮದು ಎನ್ ಜಿ ಒ ಅಲ್ಲ, ಯಾವುದೂ ಅಲ್ಲ. ಭಾರತ ಸರ್ಕಾರದಲ್ಲಿ ನಾನೇ ಅಗ್ರಿಮೆಂಟ್ ಹಾಕ್ಕೊಡ್ತೀನಿ ಭಾರತ ಸರ್ಕಾರಕ್ಕೆ, ಒಂದೇ ಒಂದು ರೂಪಾಯಿ ತಗೊಳ್ದಿರ ನನ್ನ ಕನ್ನಡವನ್ನು, ಕನ್ನಡಿಗರನ್ನು ಬರೀ ಕರ್ನಾಟಕದಲ್ಲ, ನಾನು ಹೋಗುವ ಎಲ್ಲ ರಾಷ್ಟ್ರಗಳಲ್ಲಿ ನಿಮ್ಮನ್ನು ನಾನು ಅಲ್ಲಿ ಪರಿಚಯಿಸ್ತೀನಿ. ಯಾಕೆಂದರೆ ನಮ್ಮದು ಫೇಸ್ಬುಕ್ಕಲ್ಲಿ ಆಗ್ಬೋದು ಅಥವಾ ವೆಬ್ಸೈಟಲ್ಲಿ ಆಗ್ಬೋದು, ನಾವೆಲ್ಲರೂ ಅದ್ರ ಒಳಗಡೆ ಹಾಕ್ತೀವಿ. ಯಾಕೆಂದರೆ ಕನ್ನಡಿಗರು ಸಾಮಾನ್ಯರಲ್ಲ ಹಾಗಂತನ್ಬಿಟ್ಟು ಸಿ ಇಲ್ಲಿ ಭಾರತೀಯರೆಲ್ಲರೂ ಕನ್ನಡಿಗರಲ್ಲ, ಆದರೆ ಕನ್ನಡಿಗರೆಲ್ಲರೂ ಭಾರತೀಯರೇ ಅಲ್ವಾ? ನಾವು ಪರಿಚಯಿಸುವಂಥ ಕೆಲಸ ಮಾಡಬೇಕು. ಒಂದೇ ಉದ್ದೇಶ, ನನಗಾದಂತಹ ಅವಮಾನ ನಮ್ಮವ್ರಿಗಾಗಬಾರ್ದು, ನನಗೆ ಸಿಗದೇ ಇರೋಂಥ ಸನ್ಮಾನ ನಮ್ಮವ್ರಿಗೆಲ್ಲರಿಗೂ ಸಿಗಬೇಕು ಅನ್ನೋ ಒಂದೇ ಉದ್ದೇಶದಿಂದ ನಾವಿಲ್ಲಿ ಬಂದು ನಿಮಗೆ ಸೇವಾ ಯೋಧ ರತ್ನ ರಾಜ್ಯ ಪ್ರಶಸ್ತಿಯನ್ನು ಕೊಡ್ತಾ ಇದ್ದೀವಿ. ಈ ರಾಜ್ಯ ಪ್ರಶಸ್ತಿಯ ಪತ್ರಿಕೆ ಮುಂದಿನ ದಿನಗಳಲ್ಲಿ ನೀವು ಯಾವುದೇ ರಾಷ್ಟ್ರ ಹಾಗೂ ರಾಜ್ಯ ಮಟ್ಟದ ಪ್ರಶಸ್ತಿಗಳನ್ನು ತಗೋಬೇಕಾದಾಗ ನಿಜವಾಗ್ಲೂ ಅರ್ಹ ಒಂದು ಪ್ರಶಸ್ತಿ ಅಂತ ಹೇಳೋದಕ್ಕೆ ನಂಗೆ ಭಾಳ ಹೆಮ್ಮೆ ಆಗುತ್ತೆ. ನೀವೆಲ್ಲೇ ತೋರಿಸಿ ಇವತ್ತವರೆಗೂ ತೊಗೊಂಡಿದ್ದಾರೆ ನಮ್ಮಲ್ಲಿ. ಆ, ವೃಂದಮ್ಮ ಮೇಡಮೇ ಅಲ್ಲಿಂದ ಬಂದ ಮೇಲೆ ಡಾಕ್ಟ್ರೇಟ್ ಪದವಿಯನ್ನು ಪಡೆದಿರ್ತಾರೆ. ಒಂದು ಗ್ಲೋಬಲ್ ಪೀಸ್ ಆಫ್ ಯೂನಿವರ್ಸಿಟಿ ಅಂತ ಅಂದ್ಬಿಟ್ಟು ತಮಿಳ್ನಾಡಲ್ಲಿ ಅವರು ಒಂದು ಡಾಕ್ಟ್ರೇಟ್ ಪದವಿಯನ್ನು ಪಡೆದಿರ್ತಾರೆ. ಹಾಗೆ ಇಷ್ಟು ವರ್ಷಗಳು ನನ್ನ ಜೊತೆಲಿ ಕೆಲಸ ಮಾಡಿದ್ದಕ್ಕೆ ಇವತ್ತಿಗೆ ಅವರು ದಾವಣಗೆರೆ ಜಿಲ್ಲಾಧ್ಯಕ್ಷರಾಗಿ ನಾವು ಆಯ್ಕೆ ಮಾಡಿದಾಗ ಅವ್ರು ಒಪ್ಕೊಂಡು ಬಂದಿರ್ತಾರೆ. ಯಾಕಂದ್ರೆ ನಾನು ಮೊದಲೇ ಹೇಳಿರ್ತೀನಿ, ಇಲ್ಲಿ ಒಳಗಡೆ ದುಡ್ಡಿರಲ್ಲ, ನೀವೇ ಖರ್ಚು ಮಾಡಬೇಕು. ಅಂದರೆ ಖರ್ಚು ಮಾಡಬೇಕು ಅಂದರೆ ನೀವು ಉಳಿಸೋದ್ರಲ್ಲಿ ಯಾವಾಗಲೂ ಅಷ್ಟೇ ಸಮಾಜಕ್ಕೆ ಸರ್ವಸ್ವ ಸಂಸಾರಕ್ಕೆ ಸ್ವಲ್ಪ ಅಂತ ನನ್ನ ನಿಮ್ಮ ಸಂಸಾರಕ್ಕೆ ಆದಮೇಲೆ ಸಮಾಜಕ್ಕೆ ಸ್ವಲ್ಪ ಆದ್ರೂ ಏನಾದರೂ ಕೊಡಬೇಕು ಅನ್ನೋದು ಒಂದು ನನ್ನ ಉದ್ದೇಶ. ಬಟ್ ಮಾಡ್ತಾರೆ ಅಂತ ಗೊತ್ತಾಗಿದ ತಕ್ಷಣನೇ ಆಯಿತು ಅಂತ ಹೇಳಿದ್ರು. ಅವ್ರಿಗೆ ನೀವು, ನೀವು ಅಭಿನಂದನೆ ಸಲ್ಲಿಸಬೇಕು. ಯಾಕಪ್ಪ ಅಂತ ಹೇಳಿದ್ರೆ, ಕಳೆದ ಒಂದು ತಿಂಗಳಲ್ಲಿ ಅವರಿಗೆ ಸೌತ್ ವೆಸ್ಟರ್ನ್ ಅಮೆರಿಕನ್ ಯೂನಿವರ್ಸಿಟಿಯಿಂದ ಗೌರವ ಡಾಕ್ಟರೇಟ್ ಪಡೆದಿರ್ತಾರೆ. ಸಮಾಜ ಸೇವೆ ಮಾಡಿಬಿಟ್ಟು ಬನ್ನಿ ಮೇಡಮ್, ಬರ್ಬೋದು. ಹೆಣ್ಣು ಮಕ್ಕಳೇ ಸ್ಟ್ರಾಂಗು ಅಂತ ಯಾಕೆ ಹೇಳ್ತೀನಿ ಗೊತ್ತಾ ನಿಮಗೆ? ನಿಜವಾಗ್ಲೂ ಹೇಳ್ತೀನಿ, ನಂದು ಇದಲ್ದಿರ Reality Book of World Records ಅಂತ ಇದೆ. ನಿಜವಾಗ್ಲೂ ಇವತ್ತಿನವರೆಗೂ ವಿಶ್ವ ದಾಖಲೆಯನ್ನು ಪಡೆದಿರೋದ್ರಲ್ಲಿ ಮುಂಚೂಣಿಯಲ್ಲಿ ನಿಂತ್ಕೊಳ್ಳೋರೇನೆ ಹೆಣ್ಣು ಮಕ್ಕಳೇ. ಸುಮಾರು ಒಂದು ಮೊರಾರ್ಜಿ ದೇಸಾಯಿ ಸ್ಕೂಲಲ್ಲಿ ಹಾಗೂ ಇಂದಿರಾ ಗಾಂಧಿ ವಸತಿ ಶಾಲೆಯಲ್ಲಿ ಸುಮಾರು ಒಂದು ಸಾವಿರ ಜನ ನನ್ನ ಹತ್ರ ವರ್ಲ್ಡ್ ರೆಕಾರ್ಡ್ ಬಂದಿರ್ತಾರೆ. ಯಾಕೆ ಹೇಳಿದೆ ಅಂತಂದರೆ, ಯಾವುದೇ ಕಾರಣಕ್ಕೂ ಯಾವುದೇ ಕೆಲಸಕ್ಕೂ ಯಾವುದೇ ಸಾಧನೆಗೂ ಮುಂದೆ ಬರಬೇಕಾಗಿ ಬರೋದು ಯಾರು ಅಂತಂದರೆ ನಿಜವಾಗ್ಲೂ ಹೆಣ್ಣು ಮಕ್ಕಳೇ ಅನ್ನೋದಕ್ಕೆ ನನಗೆ ಬಹಳ ಖುಷಿ ಇದೆ. ಯಾಕೆಂದರೆ ಅವರಿಲ್ಲ ಅಂತಂದರೆ ಏನೂ ಇರೋದಿಲ್ಲ ಅಲ್ವಾ? ಇದು ಯಾವುದೋ ನಾನು
ನನ್ನ ಪರಿಚಯ ನಿಮ್ಗೆ ಇದ್ದೇ ಇದೆ. ಆ, ಇಲ್ಲಿ ಆ, ವೇದಿಕೆ ಮೇಲೆ ಆಸೀನರಾದಂಥ ಎಲ್ಲ ಗಣ್ಯ ವ್ಯಕ್ತಿಗಳಿಗೂ ವ್ಯಕ್ತಿಗಳಿಗೂ ಆ, ಆಗಮನದ ಸ್ವಾಗತ. ಆ್ಯಕ್ಚುಲಿ ಇಲ್ಲಿ ಯೂತ್ ವೆಲ್ಫೇರ್ ಅಸೋಸಿಯೇಷನ್ ಬಗ್ಗೆ ನಾನು ಮುಂಚೆ ಅಷ್ಟೊಂದು ಕೇಳಿರಲಿಲ್ಲ. ಹೇಳ್ತಿರೋದು ನೋಡಿದ್ರೆ ಆ್ಯಕ್ಚುಲಿ ಖುಷಿ ಆಗ್ತಾ ಇದೆ. ಅದು ನಮ್ಮ ಒಂದು ಆ, ಸಹಪಾಠಿಗಳನ್ನೆಲ್ಲಾರನ್ನೂ ಕರೆದ್ಬಿಟ್ಟು ಒಂದು ಏನು ಒಂದು ಸ- ಆ, ಸನ್ಮಾನ ಮಾಡ್ತೀವಿ ಅಂತಿದ್ದಾರೆ. ಇದು ತುಂಬಾನೇ ಗ್ರೇಟ್ ಆ್ಯಕ್ಚುಲಿ, ಅಲ್ವಾ? ಸೊ ನಾವು ಆ್ಯಕ್ಚುಲ್ ಆಗಿ ತುಂಬ ಕಷ್ಟಪಟ್ಟು ಬಂದಿದ್ದೀವಿ. I mean, ನಾವು ಕೋವಿಡ್ ಟೈಮಲ್ಲಿ ಆಗಲಿ, ನಮ್ಮ ಒಂದು ಏನು ನಮ್ ನಾವು ಸಾಯ್ತೀವೋ ಬಿಡ್ತೀವೋ ಅನ್ನೋದೆಲ್ಲ ನೋಡ್ದೇನೆ ಎಲ್ಲ ನಮ್ಮ ಊರವ್ರು ಚೆನ್ನಾಗಿರ್ಬೇಕು, ನಮ್ಮವ್ರು ಚೆನ್ನಾಗಿರ್ಬೇಕು ಅಂತೇಳಿ ಏನು ನಾವು ಅಷ್ಟು ನಾವು ಕಷ್ಟಪಟ್ಟು ನಾವು ನೋಡ್ಕೊಂಡ್ವಿ ನಮ್ಮ ಜನಗಳನ್ನ. ಅದಕ್ಕೊಂದು ಚಿಕ್ಕ ಉಡುಗೊರೆ ಅಂತ ನನಗೆ ಅವ್ರು ಕೊಡ್ತಾ ಇದ್ದಾರೆ. So thank you so much for this. ಅದು ಸ್ಪೆಷಲಿ ನನ್ನ ಒಂದು ಹತ್ರವಾದಂಥವ್ರು ಪಿ ಎಚ್ ಸಿ ಒಸ್. ಸೊ ಹಾಗಾಗಿ ನನಗೂ ಆ್ಯಕ್ಚುಲಿ ತುಂಬ ಖುಷಿ ಆಗ್ತಾ ಇದೆ. Thank you so much for calling me here. Thank you so much.
ಧನ್ಯವಾದಗಳು ಮೇಡಮ್. ನಿಮ್ಮ ನೀವು ಹೇಳಿದ್ರಿ, ನಿಜವಾಗ್ಲೂ ಎಲ್ಲಿ ವ್ಯಾಪಾರೀಕರಣ ಇರುತ್ತೋ ಅಲ್ಲಿ ಪಬ್ಲಿಸಿಟಿ ಇರುತ್ತೆ. ನನಗೆ ಪಬ್ಲಿಸಿಟಿ ಬೇಕಾಗಿಲ್ಲ. ನಮ್ಮ ದಾರಿ ಮುಖ್ಯ ಇರುತ್ತೆ, ಗುರಿಗಳಿರುತ್ತೆ, ಗುರುಗಳಿರ್ತಾರೆ, ಅವ್ರು ನಡ್ಸ್ಕೊಂಡು ಹೋಗ್ತಾರೆ. ಆಮೇಲೆ ಈ ಸಂಸ್ಥೆಯ ಮುಖ್ಯ ಆ, ರೂವಾರಿ ಅಂತಲೇ ಹೇಳಬೇಕು, ನಮ್ಮ ಡಾಕ್ಟರ್ ಶ್ರೀ ಅಸ್ವ ಸಾರಿ ಡಾಕ್ಟರ್ ಶ್ರೀನಿವಾಸ್ ಸಿ ಅವರು ಒಂದು ಎರಡು ಮಾತುಗಳನ್ನ ಹೇಳಬೇಕು ಅಂತ ಕೇಳ್ಕೊತಾ ಇದ್ದೀನಿ.
ಎಲ್ಲರಿಗೂ ನಮಸ್ಕಾರ. ವೇದಿಕೆ ಮೇಲೆ ಇರುವಂಥ ಗಣ್ಯರಿಗೂ ಕೂಡ ನನ್ನ ನಮಸ್ಕಾರ ತಿಳಿಸುತ್ತಾ, ನಮ್ಮ ಸಂಸ್ಥೆನ ಕಟ್ಟಿ ಬೆಳೆಸ್ತಿರುವಂತಹ ನಮ್ಮ ಸಂಸ್ಥಾಪಕರಿಗೂ ಕೂಡ ನನ್ನ ಒಂದು ನಮಸ್ಕಾರ ತಿಳಿಸ್ತಾ, ತಾವೆಲ್ಲರೂ ವಿಭಿನ್ನ ವಿಭಿನ್ನವಾಗಿ ನಮ್ಮ ಕರ್ನಾಟಕ ಯೂತ್ ವೆಲ್ಫೇರ್ ಅಸೋಸಿಯೇಷನ್ನಿಂದ ತಾವೇ ದೇವರುಗಳನ್ನು ಸ್ವರೂಪದಲ್ಲಿ ನಾವು ನಿಮಗೆ ಒಂದು ಚಿಕ್ಕ ಒಂದು ಸನ್ಮಾನ ಕಾರ್ಯಕ್ರಮನ ಹಮ್ಮಿಕೊಂಡಿರ್ತೀವಿ. ನೀವೆಲ್ಲರೂ ಬಂದಿದ್ದೀರಾ, ತುಂಬ ಹೃದಯದ ಧನ್ಯವಾದಗಳು. ಹಾಗೆ ಮತ್ತೊಂದು, ತಮ್ಮ ತಮ್ಮ ಮನೆಯಲ್ಲಿ ಮಕ್ಕಳೇ ಇರ್ತಾರೆ, ಅವರು ಏದೇದೋ ಒಂದು ವಿಭಿನ್ನವಾಗಿ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿರ್ತಾರೆ. ಅವ್ರಿಗೆ ಒಂದೇ ಒಂದು ಸಣ್ಣ ನಮ್ಮದೊಂದು ಇದು Reality Book of World Record ಅಂತ ಒಂದು ಸಂಸ್ಥೆ ಇದೆ. ಉಚಿತವಾಗಿ ಅವರಿಗೆ ರಿಯಾಲಿಟಿ ಬುಕ್ ಆಫ್ ವರ್ಲ್ಡ್ ರೆಕಾರ್ಡಿಗೆ ಸೀದಾ ನೇರವಾಗಿ ಅವರನ್ನು ಆಯ್ಕೆ ಮಾಡುವಂತಹ ಸಂಸ್ಥೆ ಇದೆ. ದಯಮಾಡಿ ಈ ಕಾರ್ಯಕ್ರಮ ಮುಗಿದ ಕೂಡಲೇ ಆ ವೆಬ್ಸೈಟ್ ಅಡ್ರೆಸ್ ಕೊಡ್ಲಿಕ್ಕೆ ಆಗ್ತದಲ್ಲ, ವೆಬ್ಸೈಟ್ ಅಡ್ರೆಸ್ಸನ್ನು ತಗೊಂಡು ಇಲ್ಲ ನಂಬರನ್ನು ತಗೊಂಡು ಅವರವ್ರ ಮಕ್ಕಳು ಇರ್ತಾರೆ, ಯಾವುದೋ ವಿಭಿನ್ನ ಕ್ಷೇತ್ರಗಳಲ್ಲಿ ಕರಾಟೆ ಆಗ್ಬೋದು, ವ್ಯಾಯಾಮ ಇರ್ಬೋದು, ಮತ್ತೊಂದು ಯಾವುದೋ ಒಂದು ಆ್ಯಕ್ಟಿವಿಟೀಸಲ್ಲಿ ಉತ್ತಮ ಶ್ರೇಷ್ಠ ಕೆಲಸ ಮಾಡಿದರೆ ಅವರದೊಂದು ಪ್ರೊಫೈಲು ಅಥವಾ ಬಯೋಡೇಟಾನ ಕಳಿಸ್ಕೊಡಿ. ಅವರಿಗೆ ನೇರವಾಗಿ Reality Book of World Record ವತಿಯಿಂದ ಅವರಿಗೆ ರಿಯಾಲಿಟಿ ಬುಕ್ ಆಫ್ ವರ್ಲ್ಡ್ ರೆಕಾರ್ಡಿಗೆ ಸೀದಾ ನೇರವಾಗಿ ಪ್ರವೇಶವನ್ನು ಕೊಡಿಸ್ತೀವಿ. ನಿಮ್ಮೆಲ್ಲರಿಗೂ ಧನ್ಯವಾದಗಳು ಬಂದಿದ್ದಕ್ಕೆ. ನಮಸ್ತೆ.
ಕ್ರೀಡಾ ಕಾರ್ಯದರ್ಶಿಗಳು ನಮ್ಮ ಸಂಸ್ಥೆಯ ಬಗ್ಗೆ ಹಾಗೂ ನಾವು ಮಾಡುವಂತಹ ಸೇವೆಗಳ ಬಗ್ಗೆ ಒಂದೆರಡು ಮಾತುಗಳು ಹೇಳ್ಬೇಕು ಅಂತ ಕೇಳ್ಕೊತಾ ಇದ್ದೀನಿ ಸರ್.
ಎಲ್ಲರಿಗೂ ಶುಭ ಸಂಜೆ. ವೇದಿಕೆಯ ಮೇಲೆ ಉಪಸ್ಥಿತರಿರುವ ಶ್ರೀಮತಿ ಸ್ನೇಹ ಮೇಡಮ್ರವರಿಗೆ ಹಾಗೂ ರಾಷ್ಟ್ರ ಮಟ್ಟದ ಪ್ರಶಸ್ತಿ ಪುರಸ್ಕೃತರಾದಂತಹ ಶ್ರೀಮತಿ ಬೃಂದಮ್ಮರವರಿಗೆ ಹಾಗೂ ಕರ್ನಾಟಕ ಯೂತ್ ವೆಲ್ಫೇರ್ ಅಸೋಸಿಯೇಷನ್ನ ಸಂಸ್ಥಾಪಕರಾದ ಕರಾಟೆ ಶ್ರೀನಾಥ್ರವರಿಗೆ ಹಾಗೂ ಅದಲ್ಲದೆ ನಾಲ್ಕು ಬಾರಿ ಗಿನ್ನಿಸ್ ರೆಕಾರ್ಡ್ ಹೊಡೆದಿದ್ದಾರೆ ಅವರು. ನಾಲ್ಕು ಬಾರಿ ಯಾರಿಗೂ ಗೊತ್ತಿಲ್ಲ. ಭಾರತದಲ್ಲಿ, ಅದರಲ್ಲೂ ಕ್ರೀಡೆಯಲ್ಲಿ ಕರ್ನಾಟಕದಲ್ಲಿ ಕನ್ನಡಿಗನಾಗಿ ಪ್ರಪ್ರಥಮವಾಗಿ ನಾಲ್ಕು ಬಾರಿ ಗನ್ ಗಿನ್ನಿಸ್ ರೆಕಾರ್ಡ್ ಬುಕ್ ಹೊಡೆದಂತ ಶ್ರೀ ಪಿ ಶ್ರೀನಾಥ್ ಅವರಿಗೆ ನಿಮ್ಮೆಲ್ಲರ ಪರವಾಗಿ ಅಭಿನಂದಿಸ್ತಾ ಇದ್ದೀವಿ ಅವರಿಗೆ. ಹಾಗೂ ಕರ್ನಾಟಕ ಯೂತ್ ವೆಲ್ಫೇರ್ ಅಸೋಸಿಯೇಷನ್ನ ಪ್ರ ಅಧ್ಯಕ್ಷರಾದಂತಹ ಶ್ರೀನಿವಾಸ್ ಅವರಿಗೆ ಹಾಗೂ ಈ ಒಂದು ಸೇವಾ ಯೋಧ ರತ್ನ ಪ್ರಶಸ್ತಿ ಸ್ವೀಕರಿಸುತ್ತಿರುವ ನಿಮ್ಮೆಲ್ಲರಿಗೂ ಅಭಿನಂದಿಸುತ್ತಾ ಈ ಒಂದು ಕಾರ್ಯಕ್ರಮದ ಸ್ವಾಗತ ಕೋರ್ತಾ ಇದ್ದೀನಿ. ಕರ್ನಾಟಕ ಸೇವಾ ಯೋಧ ರತ್ನ ನೀವೆಲ್ಲ ಪಡಿತಾ ಇದ್ದೀರಾ ಅಂದರೆ ನಿಜವಾಗ್ಲೂ ಅದು ಕನ್ನಡಿಗರಾಗಿ ನೀವು ಸೌಭ ಸೌಭಾಗ್ಯಶಾಲಿಗಳಂದ್ರೆ ತಪ್ಪಾಗಲಾರದು. ಅದರಲ್ಲೂ ಹೆಚ್ಚಿಗೆ ಈ ದಿನ ಮಹಿಳೆಯರೇ ಸುಮಾರು ತೊಂಬತ್ತೈದು ಪರ್ಸೆಂಟ್ ಇದ್ದೀರಾ, ಅದು ನಮ್ಗಿನ್ನೂ ಸಂತೋಷ. ಯಾಕಂದ್ರೆ ಎಲ್ಲರಿಗೂ ಸಮಪಾಲು ಸಮಪಾಲು ಅಂತ ಕೇಳಿದ್ದೀನಿ, ಇಲ್ಲಿ ನೋಡಿದ್ರೆ ಮುಕ್ಕಾಲು ಪಾಲು ನೀವೇ ಇದ್ದೀರಾ, ಖುಷಿ ಆಗುತ್ತೆ. ಅದರಲ್ಲೂ ದಾವಣಗೆರೆಯವರು, ಅಭಿನಂದನೆಗಳು. ಮುಂದಿನ ದಿನಗಳಲ್ಲಿ ನಿಮ್ಗೆಲ್ಲರಿಗೂ ಈಗಾಗಲೇ ರಾಜ್ಯ ಮಟ್ಟದ ಸೇವಾ ಯೋಧ ಪ್ರಶಸ್ತಿ ಒಂದು ಸ್ವೀಕರಿಸ್ತಾ ಇದ್ದೀರಾ. ಮುಂದಿನ ದಿನಗಳಲ್ಲಿ ರಾಷ್ಟ್ರ ಮಟ್ಟದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನೀವು ಬೆಳಿಬೇಕಾಗಿ ನಿಮ್ಮೆಲ್ಲರ ಪರವಾಗಿ ಹಾಗೂ ಕರ್ನಾಟಕ ಯೂತ್ ವೆಲ್ಫೇರ್ ಅಸೋಸಿಯೇಷನ್ ಪರವಾಗಿ ನಿಮ್ಮನ್ನೆಲ್ಲ ಕೇಳ್ಕೊಂತೀನಿ, ಮನವಿ ಮಾಡ್ಕೊಂಡು. ಧನ್ಯವಾದಗಳು. ಶುಭವಾಗಲಿ.
ಸದಸ್ಯರಾದ ರಾಷ್ಟ್ರ ಪ್ರಶಸ್ತಿ ಪುರಸ್ಕೃತರು ಡಾಕ್ಟರ್ ವೃಂದಮ್ಮ ಮೇಡಮ್ ಅವರು ಮಾತಾಡೋದಕ್ಕಿಂತ ಮುಂಚೆ ಎಲ್ಲ ಗಣ್ಯರು ಆ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ, ದಯವಿಟ್ಟು.
ಕಾಫಿ, ಟೀ ಮತ್ತೆ ಬಜ್ಜಿ ತಿನ್ನೋರಂತೆ. ಇನ್ನು ಐದೇ ನಿಮಿಷ ನಿಮ್ಮನ್ನೆಲ್ಲ ಕಳಿಸ್ಕೊಡ್ತೀವಿ. ಎರಡು ನಿಮಿಷ ಕಾನ್ಸಂಟ್ರೇಟ್ ಆಗಿ ಕೇಳಿ. ಇಲ್ಲಿ ನಾನು ಡಾಕ್ಟ್ರೇಟ್ ತಗೊಂಡೆ ಅಂತ ಅಲ್ಲ ನಿಮ್ಮನ್ನು ಕರೆಸಿರೋದು. ಮೇನ್ ಇಂಟೆನ್ಷನ್, ನೀವು ಇಷ್ಟಿಷ್ಟು ವರ್ಷ ಸರ್ವಿಸ್ ಮಾಡಿರ್ತೀರಾ, ಫೀಲ್ಡ್ ಲೆವೆಲಲ್ಲಿ ಸಾರ್ವಜನಿಕರಿಗೆ ಸೇವೆ ಕೊಟ್ಟಿರ್ತೀರಾ. ಇದುವರೆಗೂ ನಿಮಗೆ ಯಾರು ಕರೆಸಿ ಸನ್ಮಾನ ಮಾಡಿಲ್ಲ, ನಿಮ್ಮ ಸೇವೆನ ಗುರುತಿಸ್ಬಿಟ್ಟು. ಸೊ ನಮ್ಮ ಕರ್ನಾಟಕ ಯೂತ್ ವೆಲ್ಫೇರ್ ಅಸೋಸಿಯೇಷನ್ ಇಂದ ಅವ್ರು ನನ್ನನ್ನು ಗುರುತಿಸಿದ್ರು. ಸೊ ನಾನು ನಮ್ಮವರೆಲ್ಲ ಹಿಂಗಿದ್ದಾರೆ ಅಂತೇಳಿ ಎಲ್ರಿಗೂ ಗುರುತಿಸ್ಬೇಕು. ಬೇಸ್ ಲೆವೆಲಿಂದ ಒಂದು ಅವ್ರಿಗೂ ಒಂದು ಬೇಸ್ ಲೆವೆಲಿಂದ ಹಾನರ್ ಹೋಗ್ಬೇಕು, ತಲುಪಬೇಕು ಅನ್ನೋ ಲೆಕ್ಕಕ್ಕೆ ನಾನು ಹಿಂಗೆ ಮಾಡ್ಬೇಕು ಸರ್ ಪ್ರೋಗ್ರಾಮ್ ಅಂತ ಕೇಳ್ಕೊಂಡಿದ್ದಕ್ಕೆ, ಆಯ್ತು ಮೇಡಮ್ ಮಾಡಿ.